ಎಲ್ಲರಿಗೂ welcome back to my YouTube channel friends. ನಾನು ಬೇಬಿಗೆ ಫುಡ್ ಮಾಡ್ತಿದ್ದೀನಿ ಮಧ್ಯಾಹ್ನಕ್ಕೆ. ಕ್ಯಾರೆಟು ಮತ್ತು ಅಕ್ಕಿ ಮತ್ತು ಮೆಣಸು ತೊಗೊಂಡಿದ್ದೀನಿ, ಸ್ವಲ್ಪ ತೊಗರಿಬೇಳೆ ತೊಗೊಂಡಿದ್ದೀನಿ. ನಾನು ಅಕ್ಕಿನ ಸ್ವಲ್ಪ ಮುಂಚೆನೇ ಒಂದು ಒಂದು ಅವರ್ ಮುಂಚೆನೇ ನೆನೆಸಿಡ್ತೀನಿ ಫ್ರೆಂಡ್ಸ್. ಆಮೇಲೆ ಮಿಕ್ಸಿ ಒಂದು ಒಂದು ನಾಲ್ಕೈದು ವಿಷಲ್ಲು ಕುಕ್ಕರಲ್ಲಿ ವಿಷಲ್ ಹೊಡೆಸ್ಕೊತೀನಿ. ಅದಾದಮೇಲೆ ಪಾಪ ತಿನ್ನಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್, ಅವ್ನು ಹೆಂಗೆ ಆಟ ಆಡ್ತಿದ್ದಾನೆ. ತಿನ್ನಿಸ್ ತಿನ್ಸೋಕೆ ಹೋದರೆ ಅವನಿಗೆ ತಿನ್ನಿಸೆಲ್ಲ ಆದಮೇಲೆ ಸ್ನಾನ ಮಾಡ್ಕೊಬಂದೆ. ಇವತ್ತು ಗುರುವಾರ, ಬೆಳಗ್ಗೆನೇ ವಾರ ಮಾಡೋಕ್ಕೆ ನನ್ನ ಕೈಲಿ ಪಾಪು ಇಟ್ಕೊಂಡು ಆಗಲ್ಲ. ಬೆಳಗ್ಗೆ ಎತ್ಕೊಳ್ಳೋಕ್ಕೂ ಸತ ಯಾರೂ ಇರಲ್ಲ ಹೆಲ್ಪಿಗೆ. ಹಂಗಾಗಿ ಸಾಯಂಕಾಲ ನನ್ನ ತಂಗಿ ಇರ್ತಾಳಲ್ಲ, ಹಂಗಾಗಿ ಸಾಯಂಕಾಲನೇ ವಾರ ಮಾಡ್ಕೊತೀನಿ. ನಾವು ಸಾಯಿಬಾಬಾಗೆ ನಡ್ಕೊತೀವಿ ಫ್ರೆಂಡ್ಸ್ ಜಾಸ್ತಿ, ನಮಗೆ ಸಾಯಿಬಾಬಾ ಅಂದರೆ ಜಾಸ್ತಿ ಇಷ್ಟ. ಆಮೇಲೆ ಬಕೆಟಿಗೆ ನೆಲ ಒರೆಸ್ಕೊಳ್ಳೋಣ ಅಂತ ಬಕೆಟಿಗೆ ನೀರು ಬಿಟ್ಟಿದ್ದೀನಿ. ಆವಾಗಲೇ ಕಸ ಎಲ್ಲ ಗೂಡ್ಸಿ ಹೋಗಿದ್ದೆ ಸ್ನಾನಕ್ಕೆ ಹೋಗೋಕ್ಕಿಂತ ಮುಂಚೆನೇ. ಇವಾಗ ಬಂದು ನೆಲ ಎಲ್ಲ ಕ್ಲೀನ್ ಒರ್ಸ್ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ನಮ್ಮನೆ ಏನು ತುಂಬ ಏನು ದೊಡ್ಡದಿಲ್ಲ, ಚಿಕ್ಕದಿದೆ. ಒಂದು ಐದು ನಿಮಿಷಕ್ಕೆ ಒರೆಸ್ಕೊಂಬಿಡ್ಬೋದು. ಎರಡು ಸತಿ ನೀಟಾಗಿ ಒರೆಸ್ಕೊತೀನಿ. ಯಾಕೆಂದರೆ ಪಾಪು ಇದನ್ನೆಲ್ಲ ಅಲ್ಲಲ್ಲೇ ಎಲ್ಲೆಲ್ಲ ಅನ್ನ ಎಲ್ಲ ಅಂಟ್ಕೊಂಡಿರ್ತೈತಿ. ಅವ್ನು ತಿನ್ಸಬೇಕಾದ್ರೆ ಅಲ್ಲಿ ಮನೆ ತುಂಬ ಓಡಾಡ್ತಾನೆ. ಇವಾಗ ಟೆನ್ ಮಂತ್ಸ್ ಸ್ಟಾರ್ಟ್ ಆಯ್ತಲ್ಲ, ಓಡಾಡ್ತಾ ಒಂದು ಸ್ವಲ್ಪ ನಿಂತ್ಕೊಳ್ಳೋದು ಈ ಥರ ಎಲ್ಲ ಮಾಡ್ತಾನೆ, ಮನೆ ತುಂಬ ಎಲ್ಲ ಓಡಾಡ್ತಾನೆ. ಅಲ್ಲಿಂದ ಬಂದು ಬಾಗಿಲಿಗೆಲ್ಲ ರಂಗೋಲಿ ಹಾಕ್ತೆ, ಅರ್ಶಿನ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಹಾಕ್ತಿದ್ದೀನಿ. ಸಂಜೆನೇ ಇದು, ಬೆಳಗ್ಗೆ ಹೊತ್ತೇನು ಮಾಡ್ಕೊಳಕ್ಕಾಗಲ್ಲ, ಹಂಗೆ ರಂಗೋಲಿ ಹಾಕಿರ್ತೀವಿ ಬೆಳಗ್ಗೆನೂ. ಇವಾಗ ನೀಟಾಗಿ ಮತ್ತೆ ಇನ್ನೊಂದು ಸತಿ ಪೂಜೆ ಮಾಡ್ತೀನಲ್ಲ, ಹಂಗಾಗಿ ನೀಟಾಗೆಲ್ಲ ಒರೆಸ್ಕೊತಾ ಇದ್ದೀನಿ. ಒರೆಸಿ ರಂಗೋಲಿ ಎಲ್ಲ ಸಿಂಪಲಾಗಿ ಒಂದು ರಂಗೋಲಿ ಹಾಕ್ತೀನಿ. ಅದೂ ನಮ್ಮ ಖುಷಿ ಎದ್ದಂಡಂದ್ರೆ ಒಂದು ಐದು ನಿಮಿಷ ಹತ್ತು ನಿಮಿಷನೂ ಇರಲ್ಲ. ಪೂಜೆ ಆಗೋ ತನಕ ಇದ್ರೇ ದೊಡ್ಡ ದೊಡ್ಡ ಸಾಹಸ ಇದ್ದಂಗೆ ಅದು. ಇರಲ್ಲ ಅವನು. ಅದಕ್ಕೆ ಸುಮ್ಮನೆ ರಂಗೋಲಿ ಹಾಕೋದು, ಸುಮ್ಮನೆ ಬರೋದು, ಅಳ್ಸೋದು, ಅಲ್ಲಿ ಹಾಕಿರೋ ಹೂವುಗಳು ಎಲ್ಲ ಕಿತ್ತು ಕಿತ್ತು ಕಿತ್ಕೊಂಡು ತಿನ್ನೋಕೆ ಹೋಗ್ತಾನೆ ಅವನು. ಸುಮ್ಮನಂತೂ ಇರಲ್ಲ ಅವ್ನಿಗೆ. ಅಲ್ಲಿಂದ ಪೂಜೆ ಗೀಜೆ ಎಲ್ಲ ಮುಗಿಸಿ ಸಾಯಿಬಾಬಾ ಟೆಂಪಲ್ಗೆ ಹೋಗ್ತಿದ್ವಿ. ಇಲ್ಲೇ ಹೊಸರೋಡಲ್ಲೇ ಇದೆ, ನಿಯರ್ ಬೈ ಚಿಕ್ಕ ಟೆಂಪಲ್ ಇದೆ. ಇನ್ನೊಂದು ಗಾರೆಪಾಳ್ಯದಲ್ಲಿ ದೊಡ್ಡ ಟೆಂಪಲ್ ಇದೆ. ನಾವಿಲ್ಲೇ ಪಾಪು ಕರ್ಕೊಂಡು ಅಷ್ಟು ದೂರ ಹೋಗೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಇಲ್ಲೇ ಚ ಹೊಸರೋಡಿಗೆ ಹೋಗಿದ್ವಿ. ಇಲ್ಲೊಂದು ಚಿಕ್ಕ ಸಾಯಿಬಾಬಾ ಟೆಂಪಲ್ ಇದೆ. ಅಲ್ಲಿ ಪ್ರಸಾದ ಕೊಟ್ಟಿದ್ರು ಫ್ರೆಂಡ್ಸ್, ಪಲಾವು ಮತ್ತು ಕಡಲೆಕಾಳು ಉಸ್ಲಿ, ಜಿಲೇಬಿ ಕೊಟ್ಟಿದ್ದರು. ದೇವಸ್ಥಾನ ನೋಡಿ ಫ್ರೆಂಡ್ಸ್, ಈ ಥರ ಇದೆ. ನಿನ್ನೆ ಹೊಸ ವರ್ಷ ಮುಗ್ದಿತ್ತಲ್ಲ ಫ್ರೆಂಡ್ಸ್, ಅದಕ್ಕೇ ಸ್ವಲ್ಪ ಗ್ರಾ ಲೈಟಿಂಗ್ಸ್ ಗೀಟಿಂಗ್ಸ್ ಎಲ್ಲ ಗ್ರ್ಯಾಂಡಾಗಿ ಹಾಕಿದ್ರು. ನಂಗೆ ಈ ದೇವಸ್ಥಾನಕ್ಕೆ ಹೋದರೆ ಏನೋ ಒಂಥರ ಮನಸ್ಸಿಗೆ ಸಮಾಧಾನ, ಕಂಫರ್ಟಬಲ್ ಫೀಲ್ ಅನಿಸುತ್ತೆ ಫ್ರೆಂಡ್ಸ್. ಏನೇ ಇದ್ರೂ ಮನಸ್ಸಿನ ಭಾರ ಎಲ್ಲ ಕರ್ಗೋಗ್ಬಿಡುತ್ತೆ. ಅಲ್ಲಿಂದ ಬರ್ತಾ ನನ್ನ ತಂಗಿ ಪಾನಿಪುರಿ ತಿಂತೀನಿ ಅಂತಂದ್ಲು, ಅಲ್ಲಿ ಪಾನಿಪುರಿ ತಿನ್ನಿಸ್ತಾ ಇದ್ದೆ. ಪಾನಿಪುರಿ ತಿಂತಾಯಿದ್ರೆ ಆ ತಟ್ಟೆ ಸಮೇತ ನನಗೆ ಬೇಕು ಅಂತ ಕಿತ್ಕೊಳಕ್ಕೆ ಹೋಗಿದ್ದಾನೆ. ಆ ಕಡೆಯಿಂದ ಬರಬೇಕಾದ್ರೆ ಮನೆಗೆ ಬಂದ್ವಿ. ಪ್ಯಾಂಪರ್ಸ್ ಖಾಲಿಯಾಗಿತ್ತು ಪಾಪುಗೆ. ನಾನು ಮ್ಯಾಮಿ ಪೋಕೋ ಪ್ಯಾಕ್ಸ್ ಯೂಸ್ ಮಾಡ್ತೀನಿ, ಅಲ್ಲಿ ಅಂಗಡೀಲಿ ಇರಲಿಲ್ಲ. ಸದ್ಯಕ್ಕೆ ಇದನ್ನೇ ತೊಗೊಂಬಂದೆ. ಒಂದು ಜೊತೆ ಇಯರಿಂಗ್ ತೊಗೊಂಡೆ, ಜೀವಂಗೆ ಅಂತ ಕುರ್ಕುರೆ ತೊಗೊಂಡೆ. Radhika Pond's white beauty cream use ಮಾಡ್ತಾಳೆ, ಅದೊಂದು ತೊಗೊಂಡೆ. ನನಗೆ ಇದೊಂದು ಇಯರಿಂಗ್ ಇಷ್ಟ ಆಯ್ತು, ಯಾವ್ದಾದ್ರು ಡ್ರೆಸ್ ಮ್ಯಾಚಿಂಗ್ ಹಾಕೊಳ್ಳೋಣ ಅಂತ ಅದನ್ನು ತೊಗೊಂಬಂದೆ. ಜೀವ ಆರಾಮಾಗಿ ಕುರ್ಕುರೆ ತಿನ್ಕೊಂಡು ಕೂತಿದ್ದಾನೆ. ಅಷ್ಟೊತ್ತಿಗೆ ನಾನು ಮನೆಗೆ ಬರೋಷ್ಟೊತ್ತಿಗೆ ನನ್ನ ತಮ್ಮ ಮಶ್ರೂಮ್ ಬಿರಿಯಾನಿ ಮಾಡು ಅಂತ ಹೇಳಿದ್ದೆ. ಸರಿ ಅಂತೇಳಿ ಎರಡು ಪ್ಯಾಕೆಟ್ ಮಶ್ರೂಮು ತೊಗೊಂಬಂದಿದ್ದೆ ಹಂಗೇನೆ. ಇವಾಗ ಮತ್ತೆ ಮಶ್ರೂಮ್ ಬಿರಿಯಾನಿ ಮಾಡೋಕ್ಕೆ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಮಶ್ರೂಮ್ ಎರಡು ಪ್ಯಾಕ್ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಒಂದು ದೊಡ್ಡದು, ರುಬ್ಬಕ್ಕೆ ಇದು ರುಬ್ಬಕ್ಕೆ ಏನೇನು ಹಾಕ್ತೀನಿ ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಒಂದು ಹಿಡಿಯುವಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಹದಿನೈದು ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ತೀನಿ. ನುಣ್ಣಗೆ ಪೇಸ್ಟ್ ಆಗಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಏನು ಹಾಕಿ, ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಏನು ಹಾಕೊತಿಲ್ಲ, ಪೇಸ್ಟೇ ಹಾಕ್ತಾಯಿದ್ದೀನಿ.
ಮಶ್ರೂಮ್ ಬಿರಿಯಾನಿ ಅಂತೂ ಸಖತ್ತು ಟೇಸ್ಟಾಗಿತ್ತು ಫ್ರೆಂಡ್ಸ್ ಮಾತ್ರ. ಯಾವ ಹೋಟೆಲ್ಗಿಂತ ಏನು ಕಮ್ಮಿ ಇಲ್ಲ ಅಂತ ಹೇಳ್ತಾರೆ. ನನ್ನ ತಮ್ಮ, ನನ್ನ ತಂಗಿ ಅವರೆಲ್ಲ ನನಗೆ ರೇಗಿಸ್ತಾ ಇರ್ತಾರೆ, ಒಂದು ಹೋಟೆಲ್ ಓಪನ್ ಮಾಡ್ಕೊಂಬಿಡೋಣ ಬಿಡತ್ಲಾಗೆ, ಹೋಟೆಲಲ್ಲೂ ನಿನ್ನ ಥರ ಟೇಸ್ಟ್ ಕೊಡೋಲ್ಲ ಅಂತ. ಮತ್ತು ನಾನು ಇದನ್ನು ಒಗ್ಗರಣೆಗೆ ತಿಟ್ಕೊಂಡಿದ್ದೀನಿ. ಒಂದೆರಡು ಹಸಿಮೆಣ್ಸಿನ್ಕಾಯಿ, ಟೊಮೊಟೊ, ಈರುಳ್ಳಿ, ದಪ್ಪ ಈರುಳ್ಳಿ ತೊಗೊಂಡಿದ್ದೀನಿ ಒಂದೆರಡು. ಬಿರಿಯಾನಿಗೆ ಈರುಳ್ಳಿ ಚೆನ್ನಾಗಿದ್ದರೆ ಚೆನ್ನಾಗಿ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಇವಾಗ ಸ್ವಲ್ಪ ಎಣ್ಣೆ ಬಾಣಲಿ ಕುಕ್ಕರ್ ಇಟ್ಕೊತಿದ್ದೀನಿ ಫ್ರೆಂಡ್ಸ್. ಕುಕ್ಕರಿಗೆ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ತೀನಿ. ತುಪ್ಪ ಲಾಸ್ಟಲ್ಲಿ ಹಾಕೊತೀನಿ. ಇವಾಗ ಚಕ್ಕೆ, ಲವಂಗ, ಪಲಾವ್ ಎಲೆ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಆಮೇಲೆ ಈರುಳ್ಳಿನೂ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿನೂ ಕೆಂಪು, ಬಿರಿಯಾನಿಗೆ ಅಂದರೆ ಕೆಂಪು ಬಣ್ಣ ಬರೋ ತನಕನೂ ಹುರ್ಕೋಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಟೇಸ್ಟು ಚೆನ್ನಾಗಿ ಕೊಡಲ್ಲ ಅದು. ಬಿರಿಯಾನಿ ಚೆನ್ನಾಗಿ ಕೆಂಪು ಬಣ್ಣ ಬರೋ ತನಕ ಈರುಳ್ಳಿ ಹುರ್ಕೊಂಡ್ರೆ ಮಾತ್ರನೇ ಅದು ಚೆನ್ನಾಗಾಗುತ್ತೆ ಬಿರಿಯಾನಿ. ಅದೆಲ್ಲ ಆಗಲಿ, ನಾನು ಆಮೇಲೆ ಸ್ವಲ್ಪ ಅಲ್ಲಿ ನಮ್ಮದು ಅಡುಗೆ ಮನೆ ಭಾಳ ಚಿಕ್ಕದಿತ್ತು ಫ್ರೆಂಡ್ಸ್, ಹಾಗಾಗಿ ಅಲ್ಲೆಲ್ಲ ಅಲ್ಲೆಲ್ಲ ಹರಡ್ಕೊಂಡಂಗೆ ಕಾಣಿಸುತ್ತೆ. ಅದನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಷ್ಟೊತ್ತಿಗೆ ಈರುಳ್ಳಿನೂ ಕೆಂಪಾಯಿತು, ನಾನು ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ನುಣ್ಣಗೆ ನುಣ್ಣಗೆ ರುಬ್ಕೊತೀನಿ ಫ್ರೆಂಡ್ಸ್. ಅದಾಗೋ ತನಕ ಸ್ವಲ್ಪ ಅದು ಇದು ಕೆಲಸ ಮಾಡ್ಕೊತಾ ಇರ್ತೀನಿ ಸೆಂಟ್ರಲ್ಲಿ ಸೆಂಟ್ರಲ್ಲಿ. ಒಂದೇ ಬಿರಿಯಾನಿ ಮಾಡಬೇಕು ಅಂತ ಅಲ್ಲೇ ನಿಂತ್ಕೊಂಡು ಕೆಲಸ ಮಾಡ್ತೀನಿ, ನನಗೆ ಆಗಲ್ಲ. ಖುಷಿ ಕೈ ಬಿಟ್ಟಾಗೆ ನಮ್ಮ ಕೆಲಸ ನಾವು ಮುಗಿಸ್ಕೊಬಿಡ್ಬೇಕು. ಇವಾಗ ಟೊಮೊಟೊ ಮತ್ತು ಹಸಿರು ಮೆಣ್ಸಿನ್ಕಾಯಿ ಒಂದೆರಡು ಅದನ್ನು ಆ್ಯಡ್ ಮಾಡ್ಕೊತೀನಿ. ಅದೆಲ್ಲ ಚೆನ್ನಾಗಿ ಮೆತ್ತಗೆ ಮೆತ್ತಗಾಗೋ ತನಕ ಫ್ರೈ ಮಾಡಿಕೊಂಡ್ರೆ ತುಂಬ ಟೇಸ್ಟ್ ಅನಿಸುತ್ತೆ ಫ್ರೆಂಡ್ಸ್. ಮಿಕ್ಸಿಗೆ ಹಾಕ್ಕೊಂಡು ಬಂದಾಯಿತು ಫ್ರೆಂಡ್ಸ್. ಅದನ್ನು ಮಸಾಲನೂ ಆ್ಯಡ್ ಮಾಡ್ಕೊತೀನಿ. ಅದಕ್ಕಿಂತ ಮುಂಚೆ ಮಶ್ರೂಮ್ನ ಒಂದೆರಡು ಸತಿ ತೊಳೆದಿಟ್ಟಿದ್ದೆ. ತೊಳೆದು ಒಂದು ಐದು ನಿಮಿಷ ನೆನೆಹಾಕಿದ್ದೀನಿ. ಮಣ್ಣು ಗಿಣ್ಣಿದ್ರೆ ಸ್ವಲ್ಪ ನೀಟಾಗಿ ಎಲ್ಲ ಕೆಳಗಡೆ ನೀರೆಲ್ಲ ಕೆಳಗಡೆ ಕೂತ್ಕೊಳ್ಳುತ್ತೆ. ಹಂಗಾಗಿ ಒಂದು ಐದು ನಿಮಿಷ ನೀಟಾಗಿ ಉಜ್ಜಬೇಕು. ನಾನು ಫಸ್ಟೇ ಒಂದು ಎರಡು ಸತಿ ತೊಳೆದಿಟ್ಟಿದ್ದೆ, ಆದರೂ ಇನ್ನೊಂದು ಸತಿ ತೊಳ್ಕೊಂಡು ತೊಳೆದು ನೋಡ್ತಾ ಇದ್ದೀನಿ ಮಣ್ಣೇನಾದರೂ ಇದೆಯಾ ಅಂತ. ಇಷ್ಟು ಎರಡು ಪ್ಯಾಕೆಟಿದ್ದೆ ಇಷ್ಟು ಮಶ್ರೂಮ್ ಆಗಿದೆ ಫ್ರೆಂಡ್ಸ್, ಒಂದು ಅರ್ಧ ಕೆ ಜಿ ಇದೆ. ಅವ್ನು ತೊಳ್ಕೊಂಡು ಅವನನ್ನು ಹಿಡ್ಕೊಂಡಷ್ಟೇ ಖುಷಿ ಮತ್ತೆ ಆಟ ಮಾಡೋಕ್ಕೆ ಸ್ಟಾರ್ಟ್ ಆದ ನೋಡಿ ಫ್ರೆಂಡ್ಸ್, ಹೆಂಗೆ ಮಾಡ್ತಾನೆ ಬಂದು ಈ ಅಂತ. ಅವ್ನು ಎತ್ಕೋಬೇಕು, ಒಂದು ಐದೈದು ನಿಮಿಷ ಐದೈದು ನಿಮಿಷ ಎತ್ಕೊತಾ ಇದ್ದರೆ ಸುಮ್ಮನೆ ಇರ್ತಾನೆ. ನನ್ನ ತಂಗಿ ಇಲ್ಲಾಂದ್ರೆ ನಂಗೆ ಭಾಳ ಕಷ್ಟ ಆಗುತ್ತೆ ಫ್ರೆಂಡ್ಸ್ ಕೆಲಸ ಮಾಡ್ಕೊಳಕ್ಕೆ. ಅವ್ಳು ಸದ್ಯಕ್ಕೆ ಅವಳು ನೋಡ್ಕೊತಾಳೆ, ಆರಾಮಾಗಿ ಕೆಲಸ ಮಾಡ್ಕೊತೀವಿ. ಪಾಪು ಪಾಪು ಇದ್ದರೆ ಯಾರಾದರೂ ಒಬ್ಬರು ನೋಡ್ಕೊಳಕ್ಕೆ ಮನೆಗೆ ಇರಲೇಬೇಕು. ಅವ್ರು ಇದ್ಕೊಂಡು ಈ ಕಡೆ ಮಾಡೋಕ್ಕೂ ಆಗೋಲ್ಲ, ಈ ಕಡೆ ಸುಮ್ಮನಿರೋಕ್ಕೂ ಆಗೋಲ್ಲ. ಇವಾಗ ಒಂದು ಸ್ವಲ್ಪ ಮಶ್ರೂಮ್ನೆಲ್ಲ ಮತ್ತೆ ಇನ್ನೊಂದ್ಸತಿ ನೀಟಾಗಿ ವಾಶ್ ಮಾಡ್ಕೊತಿದ್ದೀನಿ. ಮಕ್ಳಿದ್ದಿದ್ದ ಮನೆಗಂತೂ ಭಾಳ ಅಂದ್ರೆ ಭಾಳ ಕಷ್ಟ ಫ್ರೆಂಡ್ಸ್. ಏನು ಈ ಕಡೆ ಎತ್ಕೊಂಡು ಈ ಕಡೆಯಿಂದ ಕ್ಲೀನ್ ಮಾಡ್ಕೊಬರೋಷ್ಟಿಗೆ ಆ ಕಡೆಯಿಂದ ಹರಡಿಟ್ಟಿರ್ತಾನೆ. ಒಂಥರ ಮಶ್ರೂಮ್ ಒಂಥರ ಕಲರ್ ಮಿಕ್ಸ್ ಮಾಡಿದ್ರು ಅನಿಸುತ್ತೆ ಫ್ರೆಂಡ್ಸ್. ಒಂಥರ ಪಿಂಕ್ ಕಲರ್ ಕೆಳಗಡೆ ಕುತ್ಕೊಂಡಿತ್ತು. ಆದರೂ ಒಂದು ನಾಲ್ಕೈದು ಸತಿ ತೊಳ್ಕೊಂಡೆ ನೀಟಾಗಿ. ಮಣ್ಣೆಲ್ಲ ಬಾಣಲಿ ಒಳಗಡೆನೇ ಇತ್ತು. ಇದರಲ್ಲಿ ಒಂದು ಬೌಲ್ ಹಾಕೊತಿದ್ದೀನಿ. ಇನ್ನೊಂದು ಅರ್ಧ ಫ್ರೈ ಮಶ್ರೂಮ್ ಫ್ರೈ ಮಾಡೋಣ ಅಂತ ಇಟ್ಕೊಂಡಿದ್ದೀನಿ. ಇವಾಗ ಮಶ್ರೂಮ್ನ ಅದು ಕುಕ್ಕರಿಗೆ ಆ್ಯಡ್ ಮಾಡ್ಕೊಡ್ತೀನಿ. ಮಸಾಲೆ ಆ್ಯಡ್ ಮಾಡೋಕ್ಕಿಂತ ಮುಂಚೆನೇ ಇದನ್ನು ಆ್ಯಡ್ ಮಾಡ್ಕೊತೀನಿ.
ಇವಾಗ ಮಶ್ರೂಮ್ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಪಾಪ ನನ್ನ ತಮ್ಮರಿಗೆ ಹೊಟ್ಟೆ ಹಸ್ಬಿಟ್ಟಿತ್ತು. ನಾನು ದೇವಸ್ಥಾನಕ್ಕೆ ಹೋಗಿ ಬರೋಷ್ಟೊತ್ತಿಗೆ ಒಂಬತ್ತು ಗಂಟೆ ಆಯಿತು. ಒಂಬತ್ತುವರೆ ಮೇಲೆ ಅಡುಗೆ ಸ್ಟಾರ್ಟ್ ಮಾಡ್ಕೊಂಡೆ. ಅವರು ಮಧ್ಯಾಹ್ನ ಇಟ್ಟು ಒಂದು ಹನ್ನೆರಡು ಗಂಟೆ, ಒಂದು ಒಂದೂವರೆ ಎರಡು ಗಂಟೆಗೆ ಎದ್ದೋಗ್ತಾರೆ ಫ್ರೆಂಡ್ಸ್. ಅವರು ಡಿಲವರಿ ಕೊಡೋಕೆ ಹೋಗ್ತಾರೆ ಫುಡ್ಡು ಮತ್ತು ತರಕಾರಿ ಐಟಮ್ಸ್ ಈ ಥರ ಏನಾದರೂ ಫು ಬುಕ್ ಮಾಡ್ತಾರಲ್ಲ, ಅವರಿಗೆ ಐಟಮ್ಸ್ ಕೊಡೋಕೆ ಹೋಗ್ತಾರೆ ನನ್ನ ತಮ್ಮ. ಹಂಗಾಗಿ ಪಾಪ ಅವ್ನು ಮಧ್ಯರಾತ್ರಿಯೇ ಎದ್ದೋದ, ರಾತ್ರಿ ಹೊತ್ತು ಎದ್ದೋಗ್ತಾರೆ. ಹಂಗಾಗಿ ನಾನು ಬೆಳಗ್ಗೆ ಹೊತ್ತೇ ನಾನು ಬೆಳಗ್ಗೆ ಹೊತ್ತು ಈ ಥರ ಏನು ಅವರಿಗೆ ಅಡುಗೆ ಮಾಡ್ಕೊಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಇವಾಗ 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 ಏನಿದ್ರು ಪಲಾವು ಈ ಥರ ರೈಸ್ ಐಟಮ್ಸ್ ಮಾಡ್ತೀನಿ, ಅವರಿಗೂ ಇಷ್ಟ ಆಗುತ್ತೆ. ಅನ್ನ ಸಾಂಬಾರು ತಿನ್ನೋಕೆ ಸ್ವಲ್ಪ ಬೇಜಾರಾಗುತ್ತೆ ಅಂದ್ಬಿಟ್ಟು ನಾನು ಮಧ್ಯೆ ಅವ್ರು ನನಗೆ ಏನು ಇಷ್ಟ ಆಗುತ್ತೋ ಒಂದು ಸ್ವಲ್ಪ ಬಿರಿಯಾನಿ ಈ ಟೈಪೆಲ್ಲ ನೈಟ್ ಹೊತ್ತೇ ಮಾಡ್ಕೊಡ್ತೀನಿ. ನೈಟ್ ಹೊತ್ತು ಎಲ್ಲರೂ ಮನೆಗಿರ್ತಾರೆ, ಬೆಳಗ್ಗೆ ಹೊತ್ತು ಯಾರೂ ಇರಲ್ಲ. ಮಶ್ರೂಮ್ ಎಲ್ಲ ಮಿಕ್ಸ್ ಮಾಡಾದ್ಮೇಲೆ ಮೊಸರು ಹಾಕೊಂಡೆ ಒಂದು ಕಪ್ಪು. ಅದಾದಮೇಲೆ ಒಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಮಸಾಲೆ ಎಲ್ಲ ಹಾಕ್ಕೊಂಡು ತಿರುಗಿಸ್ಕೊಳ್ತಾ ಇದ್ದೀನಿ. ಅಕ್ಕಿನೂ ಹಾಕ್ತೀನಿ ಫ್ರೆಂಡ್ಸ್. ಒಂದು ಅದು ಒಂದು ಐದು ನಿಮಿಷ ಕುತ್ಕೊಳ್ಳಿ. ನಾನಿವಾಗ ಗರಂ ಮಸಾಲನೂ ಆ್ಯಡ್ ಮಾಡ್ತೀನಿ, ಗರಂ ಮಸಾಲ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನನಗೆ ಯಾಕೆ ಯಾವುದು ಡಬ್ಬದಲ್ಲಿ ಹಾಕಿ ಇಟ್ಕೊಂಡಿಲ್ಲ ಅಂದರೆ ಮಸಾಲೆಗಳು ಕನ್ಫ್ಯೂಸನ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು, ತೋರ್ಸೋರಿಗೂ ನಾವು ಯಾವ್ಯಾವ ಮಸಾಲೆ ಹಾಕ್ತೀವಿ ಅಂತ ಗೊತ್ತಾಗಬೇಕಲ್ಲ, ಹಂಗಾಗಿ ನಾನು ಹಂಗೆ ಪ್ಯಾಕೆಟಲ್ಲೇ ಇಟ್ಕೊತೀನಿ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆವಾಗಲೇ ಹಾಕೋದು ಮರ್ತೋಗಿತ್ತು, ಖುಷಿ ಎತ್ಕೊಂಡಿದ್ನಲ್ಲ, ಹಂಗಾಗಿ ಗೊತ್ತಾಗಲಿಲ್ಲ. ಆಮೇಲೆ ನೋಡಿದೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲೇ ಬಿಟ್ಟಿದ್ದೀನಲ್ಲ ಅಂತ ಲಾಸ್ಟಲ್ಲಿ ಹಾಕ್ಕೊಂಡೆ. ಅದೇನು ಅಷ್ಟೊಂದು ಏನೂ ಅನ್ನಿಸ್ಲಿಲ್ಲ, ಸರಿನೇ ಆಗಿತ್ತು. ಸ್ವಲ್ಪ ಅರಿಶಿನದ ಪುಡಿನೂ ಹಾಕ್ಕೊಂಡೆ. ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಚಿಕನ್ ಮಸಾಲ, ಗರಂ ಮಸಾಲ, ಅರಿಶಿನದ ಪುಡಿ ಇದೆಲ್ಲ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಒಳ್ಳೆ ಮಶ್ರೂಮ್ ಬಿರಿಯಾನಿ ಸಖತ್ ಟೇಸ್ಟ್ ಇತ್ತು ಫ್ರೆಂಡ್ಸ್ ತಿನ್ನಬೇಕಾದ್ರೆ. ನನ್ನ ತಂಗಿ ಅದನ್ನು ಮತ್ತೆ ಬೆಳಗ್ಗಿನ ಟಿಫನಿಗೂ ಅದನ್ನೇ ತಗೊಂಡು ಹೋಗಿದ್ದಾಳೆ. ನೋಡಿ ಇವಾಗ ಇಷ್ಟೆಲ್ಲ ಮಸಾಲ ಹಾಕೊಳೋಷ್ಟು ಅಡುಗೆ ಮನೇಲಿ ಎಷ್ಟು ಮೆಸ್ಸಿ ಮೆಸ್ಸಿಯಾಗಿ ಕಾಣಿಸುತ್ತೆ. ಚಿಕ್ಕ ಚಿಕ್ಕ ಬೆಂಗಳೂರಲ್ಲಂತೂ ಅಡುಗೆ ಮನೆ ಭಾಳ ಚಿಕ್ಕ ಚಿಕ್ಕ ಕೊಟ್ಟಿರ್ತಾರೆ ಫ್ರೆಂಡ್ಸ್. ಎಲ್ಲೋ ನೂರಕ್ಕೆ ಹತ್ತು ಮನೆಗೇನೋ ಸ್ವಲ್ಪ ದೊಡ್ಡ ದೊಡ್ಡ ಅಡುಗೆ ಮನೆ ಇರುತ್ತೆ. ನಮ್ಮದಂತೂ ಚಿಕ್ಕ ಚಿಕ್ಕ ಅಡುಗೆ ಮನೆ. ಒಬ್ಬರು ಇಬ್ಬರು ನಿಂತ್ಕೋಬೋದು ಅಷ್ಟೇ ಫ್ರೆಂಡ್ಸ್. ಅಷ್ಟು ಒಬ್ಬರು ಮಾಡ್ತಿರೋ ಒಬ್ಬರು ಆಚೆ ಕಡೆ ಬರಬೇಕು. ಇವಾಗ ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ಎಲ್ಲ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ನೀರು ಹಾಕ್ಕೊತೀನಿ ಲಾಸ್ಟ್. ಇದೆಲ್ಲ ಮಸಾಲೆ ಒಂದು ಐದು ನಿಮಿಷನಂತೂ ಕುದಿಸ್ಕೊತೀನಿ. ಆ ಕುದಿಸ್ಕೊಂಡ್ರೆ ಎಲ್ಲ ಮಶ್ರೂಮಿಗೆ ಮಸಾಲೆ ಹಿಡ್ಕೊಳ್ಳುತ್ತೆ. ಅವಾಗ ಒಂದು ನನಗೆ ನೀರು ಎಷ್ಟು ಬೇಕು ಅಂತ ಗೊತ್ತಾಗುತ್ತೆ, ಎಷ್ಟು ಅಡುಗೆಗೆ ಎಷ್ಟು ನೀರು ಬೇಕಾಗುತ್ತೆ ಅಂತ. ರೈಸು ಅಷ್ಟೇ ಮೂರುವರೆ ಗ್ಲಾಸ್ ತಗೊಂಡಿದ್ದೆ, ಹಂಗಾಗಿ ಒಂದು ಆರು ಗ್ಲಾಸ್ ಅಷ್ಟು ನೀರು ತಗೊಂಡಿದ್ದೀನಿ. ಲಾಸ್ಟಿಗೆ ಇಷ್ಟು ಮಶ್ರೂಮ್ ಎತ್ತಿಟ್ಕೊಂಡಿದ್ದೀನಿ, ಅದನ್ನು ಫ್ರೈ ಮಾಡ್ಕೊಳ್ಳೋಣ ಅಂತ. ಅದಕ್ಕೆ ಸಿಂಪಲಾಗಿ ಮಾಡ್ಕೊತಿದ್ದೀನಿ. ಟೊಮೊಟೊ, ಮೊಸರು, ಚಕ್ಕೆ ಲವಂಗ, ಈರುಳ್ಳಿ. ಈ ಚಿಕ್ಕ ಕುಕ್ಕರ್ಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಬಿಟ್ಟು ಸ್ವಲ್ಪ ಅರ್ಶಿನ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಇದಕ್ಕೂ ಸೇಮ್ ಪ್ರೊಸೀಜರೇ, ಆದರೆ ಇದೊಂದು ಐದು ನಿಮಿಷಕ್ಕೆಲ್ಲ ಆಗೋಗ್ಬಿಡುತ್ತೆ. ಈರುಳ್ಳಿ, ಟೊಮೆಟೊ, ಪಲಾವ್ ಎಲೆ ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಈರುಳ್ಳಿನೂ ಹಾಕ್ಕೊಂಡೆ. ಈ ಕಡೆ ಅಕ್ಕಿ ಹಾಕ್ಬಿಟ್ಟು ವಿಸಲ್ ಕುಕ್ಕರ್ ಮುಚ್ಕೊಂಬಚ್ಚಿದೆ ಫ್ರೆಂಡ್ಸ್. ನಿಮಗೆ ಅಕ್ಕಿ ಹಾಕೋ ಕ್ಲಿಪ್ಪನ್ನ ತೋರ್ಸೋಣ ಅಂತ ಅಂದ್ಕೊಂಡೆ, ಅದಾಗಲೇ ಇಲ್ಲ. ಹಾಗೆ ನಾವು ಸ್ವಲ್ಪ ಸ್ವಲ್ಪ ಏನಾರು ಏನಾದರೂ ಸೆಂಟ್ ಸೆಂಟ್ರಲ್ಲಿ ಕೆಲಸ ಬರುತ್ತೆ, ಜೀವನದಾಗಲಿ ಯಾರ್ದಾರಾಗಲಿ ಏನಾರು ಇದ್ದರೆ ಹೇಳ್ತಾರೆ ಕೆಲಸ, ಸೆಂಟ್ರಲ್ ಸೆಂಟ್ರಲ್ ಹೋಗ್ಬೇಕಾಗ್ತೈತೆ. ಹಂಗಾಗಿ ಅದನ್ನು ಅಕ್ಕಿ ಹಾಕ್ಬಿಟ್ಟು ನಾನು ನಿಮಗೆ ಕುಕ್ಕರ್ ಮುಚ್ಕೊಂಡು ಮುಚ್ಚಿದ್ದು ತೋ ವಿಡಿಯೋ ಹಾಕೋಕ್ಕೆ ವಿಡಿಯೋ ಕ್ಲಿಪ್ಪಿಂಗ್ ಇಲ್ಲ ಹಾಕಿ ಆ್ಯಡ್ ಮಾಡೋಷ್ಟೊತ್ತಿಗೆ ಮಿಸ್ ಆಗಿದೆ ಅದು. ಅದು ಅಷ್ಟು ಆದ್ಮೇಲೆ ಕುದ್ಮೇಲೆ ಒಂದು ಮೂರು ಗ್ಲಾಸ್ ಅಕ್ಕಿ ಹಾಕಿ, ಒಂದು ಆರು ಗ್ಲಾಸ್ ನೀರು ಹಾಕಿ ಲಿಡ್ ಮುಚ್ಕೊಂಡೆ. ಅದು ಎರಡು ವಿಸಲ್ ಆದಮೇಲೆ ಬಿರಿಯಾನಿ ರೆಡಿ ಆಗುತ್ತೆ. ಲಾಸ್ಟಲ್ಲಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್ ಯಾವ ಥರ ಆಗಿತ್ತು ಅಂತ. ಇದನ್ನು ಅಷ್ಟೇ ಇಷ್ಟು ಹಾಕಿದ್ಮೇಲೆ ಚೆನ್ನಾಗಿ ಇದನ್ನು ಫ್ರೈ ಮಾಡಿಕೊಂಡೆ. ಇದಕ್ಕೆ ಸ್ವಲ್ಪ ಗರಂ ಮಸಾಲ, ಚಿಕನ್ ಮಸಾಲ ಸೇಮ್ ಅದಕ್ಕೆ ಏನೇನು ಹಾಕಿದ್ನೋ ಇದಕ್ಕೂ ಸ್ವಲ್ಪ ಅದು ಅದನ್ನೇ ಹಾಕಿದ್ದೀನಿ. ಅದು ಅದಕ್ಕೆ ಬಿರಿಯಾನಿಗೆ ಮಸಾಲೆ ರುಬ್ಕೊಂಡು ಮಾಡಿದ್ದೆ. ಇದಕ್ಕೇನು ಮಸಾಲೆ ರುಬ್ಬಕ್ಕೆ ಹೋಗಲಿಲ್ಲ, ಸ್ವಲ್ಪ ಇತ್ತು, ಒಂದು ನೂರು ಗ್ರಾಮ್ ಅಷ್ಟೇ ತಿರ್ಕೊಂಡಿದ್ದೆ ಫ್ರೈಗೆ ಅಂತ. ಅದನ್ನೇ ಇತ್ತಲ್ಲ, ಅದಕ್ಕೆ ಸ್ವಲ್ಪ ಚೂಚೂರು ಒಂದು ಕಾಲು ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ಒಂದು ಕಾಲು ಟೇಬಲ್ನಷ್ಟು ಚಿಕನ್ ಮಸಾಲ, ಸ್ವಲ್ಪ ಖಾರದ ಪುಡಿ, ಅರಿಶಿನ ಇಷ್ಟು ಹಾಕ್ಕೊಂಡು ವಿಸಲ್ ಕೂಗಿಸ್ಕೊಂಡೆ ಫ್ರೆಂಡ್ಸ್. ಅದಕ್ಕೆ ಜಾಸ್ತಿ ಏನು ರುಬ್ಬೆಲ್ಲ ಮಾಡ್ಬೋದಿತ್ತು, ಆದರೆ ರುಬ್ಬೆಲ್ಲ ಮಾಡೋಕ್ಕೆ ನನಗೆ ಅಷ್ಟೊಂದು ಟೈಮೆಲ್ಲ ಇರಲಿಲ್ಲ. ಆಲ್ರೆಡಿ ಹತ್ತುವರೆ ಆಗಿತ್ತು, ಅವ್ರು ಬೇರೆ ಹೊಟ್ಟೆ ಹಸ್ದಿತ್ತು ಅಂತ ಹೇಳ್ತಾಯಿದ್ರು. ಸರಿ ಅಂದ್ಬಿಟ್ಟು ಸಿಂಪಲ್ಲಾಗೆ ಮಾಡಿಕೊಂಡೆ. ಇನ್ನೊಂದು ದಿವಸ ತೋರಿಸ್ತೀನಿ ಫ್ರೆಂಡ್ಸ್ ರುಬ್ಬಿ ಯಾವ ಥರ ಮಶ್ರೂಮ್ ಫ್ರೈ ಮಾಡ್ಕೊಳೋದು ಅಂತ. ನಾವು ನಾನ್ ವೆಜ್ ತಿನ್ನಲ್ಲ, ಹಂಗಾಗಿ ಮಶ್ರೂಮು, ಎಗ್ ಬಿರಿಯಾನಿ ಈ ಥರದೇ ಮಾಡ್ಕೊಂಡು ತಿಂತೀನಿ. ನಮ್ಮನೇಲಿ ಎಲ್ಲರೂ ನಾನ್ ವೆಜ್ ತಿಂತಾರೆ, ನಾನು ನಮ್ಮ ಮನೆಯವ್ರು ತಿನ್ನಲ್ಲ. ಅದಕ್ಕೆ ನಾನು ಹಿಂಗೆ ಮಶ್ರೂಮ್ ಬಿರಿಯಾನಿ, ಎಗ್ ಬಿರಿಯಾನಿ ಏನನ್ನಾದರೂ ಮಾಡ್ತಾಯಿರ್ತೀನಿ, ಪನ್ನೀರ್ ಬಿರಿಯಾನಿ ಅಂತ. ರುಚಿಗೆ ಎಷ್ಟು ಬೇಕೋ ಅಷ್ಟು ತಕ್ಕನಾಗೆ ಉಪ್ಪು ಹಾಕ್ಕೊತೀನಿ. ಆದ್ರೂ ಇದು ಫ್ರೈ ಸತ ಚೆನ್ನಾಗೇ ಆಗಿತ್ತು. ಫ್ರೈ ಮಾತ್ರ ಸಖತ್ ಟೇಸ್ಟಾಗಿ ಆಗಿತ್ತು ಫ್ರೆಂಡ್ಸ್ ತಿನ್ನೋಕೆ ಮಾತ್ರ. ಆದರೆ ಸ್ವಲ್ಪ ನೀರು ಜಾಸ್ತಿ ಆ್ಯಡ್ ಮಾಡಿದ್ದೆ, ಅದನ್ನು ತಿಳಿಗಾಗಿದ್ರೂ ಸಖತ್ ಟೇಸ್ಟ್ ಇತ್ತು. ಸಾಂಬಾರು ಟೈಪ್ ಆಗೋಗ್ಬಿಟ್ಟಿತ್ತು ಫ್ರೈ ಹೋಗಿ, ಆದರೂ ಸಖತ್ತಾಗಿತ್ತು ಟೇಸ್ಟ್ ಮಾತ್ರ. ಹಂಗಾಗಿ ಎಲ್ಲನೂ ಖಾಲಿ ಆಯಿತು, ಏನು ಉಳಿಲಿಲ್ಲ. ಸ್ವಲ್ಪ ನನ್ನ ತಂಗಿ ಅಲ್ಲಿ ದೇವಸ್ಥಾನದಲ್ಲಿ ಪ್ರಸಾದ ತಿಂದಿದ್ಲಲ್ಲ, ಹಂಗಾಗಿ ಅವಳೇನು ಊಟ ಮಾಡ್ಕೊಳಕ್ಕೆ ಮಾಡಲಿಲ್ಲ. ಅದಕ್ಕೆ ಸುಮ್ಮನೆ ನಾನು ಬೆಳಗ್ಗೆ ತೊಗೊಂಡೋಗ್ತೀನಿ ಅಂತ ಅವಳ ಪಾಲಿಂದ ಅವಳು ಬೆಳಗ್ಗೆ ತೊಗೊಂಡೋದ್ಲು. ನಾನು ಇದಕ್ಕೊಂದು ಕಪ್ ಮೊಸರು ಸತ ಆ್ಯಡ್ ಮಾಡ್ಕೊತೀನಿ. ಇದನ್ನು ಅಷ್ಟೇ ಲಿಡ್ ಮುಚ್ಚಿ ಎರಡು ವಿಷಲ್ ಕೂಗಿಸ್ತೀನಿ. ಅಷ್ಟೊತ್ತಿಗೆ ಖುಷಿ ಅಂತೂ ಎತ್ಕ ಎತ್ಕ ಅಂತ ಹಠ ಮಾಡ್ತಿದ್ದ. ಅವನನ್ನು ಎತ್ಕೊಂಡು ಕೆಲಸ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿನಿ. ಒಂದು ಐದು ನಿಮಿಷನಾರು ಎತ್ಕೊಂಡ್ರೆ ಸಮಾಧಾನ ಆಗ್ತಾನೆ ಅಂತ. ಇವಾಗಂತೂ ಅಲ್ಲಿ ಬಂದಿರೋದಕ್ಕೆ ಅವನಿಗೆ ಭಾಳ ಕಚ್ಚೋದು, ಹಿಂಗೆಲ್ಲ ಎಳೆಯೋದು, ಹಿಂಗೆಲ್ಲ ಮಾಡ್ತಾನೆ. ಆದರೂ ಅವನು ಸ್ವಲ್ಪ ಮಕ್ಳು ಇಟ್ಕೊಂಡು ಸುಧಾರ್ಸೋದಂದರೆ ಭಾಳ ಕಷ್ಟ. ನಾನು ನೋಡಿ ನೋಡಿ ಅಲ್ಲಿ ನಾನು ಅಡುಗೆ ಮಾಡ್ತೀನಿ, ಏನಾದ್ರು ಪಾತ್ರೆ ಇದ್ದರೆ ದಬ್ಕಂದು ಬೀಳ್ಸೋದು ಈ ಥರ ಮಾಡ್ತಾನೆ. ಟೀ ಪಾತ್ರೆಗಳು ಏನಾದರೂ ಇಲ್ಲಾಂದರೆ ಕಬೋರ್ಡ್ ಹಿಡ್ಕೊಂಡು ಎದ್ದು ನಿಂತ್ಕೊಳೋದು, ಈ ಥರ ಕಿರಿಕಿರಿ ಮಾಡ್ತಾನೆ ಇರ್ತಾನೆ ಅವನು. ಆಮೇಲೆ ನಾನು ಪ ನೋಡಿ ಫ್ರೆಂಡ್ಸ್ ಬಿರಿಯಾನಿ ಎಷ್ಟು ಚೆನ್ನಾಗಿದೆ, ಗ್ರೇವಿ ಮತ್ತು ಬಿರಿಯಾನಿ ಊಟಕ್ಕೆ ಹಾಕ್ಕೊಟ್ಟಿದ್ದೆ ಎಲ್ಲರಿಗೂ. ಎಲ್ಲರೂ ಊಟ ಮಾಡ್ತಾಯಿದ್ರು. ಹತ್ತು ಗಂಟೆ ಆಲ್ರೆಡಿ ಹತ್ತು ಗಂಟೆ ಆಯಿತು. ನಾನು ಹಂಗೆ ನಾಳೆ ಶುಕ್ರವಾರ ಅಂದ್ಬಿಟ್ಟು ಗ್ಯಾಸು ಎಲ್ಲ ಒರೆಸಿ ಪಾತ್ರೆಗಳು ಊಟ ಮಾಡಿದ ಪಾತ್ರೆ ಎಲ್ಲ ತೊಳ್ಕೊತಿದ್ದೀನಿ. ನೈಟೇ ಎಲ್ಲ ಒರೆಸ್ಕೊಂಡ್ರೆ ಬೆಳಗ್ಗೆ ಎದ್ದು ಜೀವನ ಸ್ಕೂಲು ಮತ್ತು ಇವನು ನೋಡ್ಕೊಂಡು ಕೆಲಸ ಇದೆಲ್ಲ ಮುಗಿಸ್ಕೋಬೇಕು. ಅದಕ್ಕೆ ಎಲ್ಲ ಕೆಲಸನೂ ನಾನು ನೈಟ್ ಹೊತ್ತೇ ಎಲ್ಲ ಮಾಡಿ ಮುಗಿಸಿಟ್ಕೊಬಿಡ್ತೀನಿ. ಇಷ್ಟು ಒಂದು ರೌಂಡ್ ಆಲ್ರೆಡಿ ಪಾತ್ರೆ ವಾಶ್ ಮಾಡಿಟ್ಟಿದ್ದೆ. ಆಮೇಲೆ ಸ್ವಲ್ಪ ದೊಡ್ಡ ದೊಡ್ಡ ಪಾತ್ರೆ ಆಮೇಲೆ ತೊಳ್ಕೊತೀನಿ. ಆಮೇಲೆ ಅಲ್ಲೇ ತೊಳೆದು ಎಲ್ಲ ಇಟ್ಕೊಂಡಿರ್ತೀನಿ ಬೆಳಗ್ಗೆ ಜೋಡಿಸ್ಕೊಳ್ಳೋಣ ಅಂತ. ಆಮೇಲೆ ಈರುಳ್ಳಿ ತೊಗೊಂಬಂದಿದ್ದೆ ನನ್ನ ತಮ್ಮ, ಅದನ್ನು ಜೋಡಿಸಿಟ್ಕೊಂಡೆ. ಪಾತ್ರೆ ಒಂದು ರಾಶಿ ಇತ್ತಲ್ಲೋ ಅದನ್ನು ವಾಶ್ ಮಾಡಿ ವಾಶ್ ಮಾಡಿ ಅಲ್ಲೇ ಇಟ್ಕೊಂಡಿದ್ದೀನಿ. ಏನು ಸಪ್ರೇಟಾಗಿ ಏನು ಜೋಡಿಸ್ಕೊಳಕ್ಕೆ ಹೋಗಲ್ಲ, ಬೆಳಗ್ಗೆ ತನಕ ನೀರು ಇಳ್ಕೊಳ್ಳಿ ಅಂತ. ಆಮೇಲೆ ಜೋಡಿಸಿದ್ರೆ ಆಗುತ್ತೆ ಅಂದ್ಕೊಂಡು ಸುಮ್ಮನೆ ಆದೆ ಫ್ರೆಂಡ್ಸ್. ನೋಡಿ ಎಷ್ಟು ಕೆಲಸ ಎಲ್ಲ ಮುಗೀತು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ.